Anagha Vaastu ವೀಕ್ಷಕರಿಗೆ MAHESH KUMAR ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ನಾವು ಸಂಪನ್ನ ಹೇಗೆ ಮೇಂಟೈನ್ ಮಾಡಬೇಕು, ಎಷ್ಟು ಶುದ್ಧವಾಗಿದ್ರೆ ಹೇಗಿರುತ್ತೆ, ಶುದ್ಧವಾಗಿಲ್ಲದೆ ಇದ್ರೆ ಏನಾಗುತ್ತೆ, ಓ ಯಾವ ರೀತಿಯಾಗಿ ಅದನ್ನ ಶುದ್ಧವಾಗಿ ಇಟ್ಕೊಂಡಾಗ ನಮ್ಮ ಜೀವನ ಸುಭಿಕ್ಷವಾಗಿರುತ್ತೆ, ಮತ್ತೆ ಅದನ್ನ ಗಲೀಜಾಗಿ ಇಟ್ಕೊಂಡಾಗ ಏನ್ ಸಮಸ್ಯೆಗಳು ಒದಗಿ ಬರುತ್ತೆ, ಈ ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಳೋಣ. ಮತ್ತೆ ಎಷ್ಟು ರ್ಯಾಂಡಮ್ ಆಗಿ ಎಷ್ಟು ದಿನಕ್ಕೊಮ್ಮೆ ನಾವು ಅದನ್ನ ಸಂಪನ್ನ ಕ್ಲೀನ್ ಮಾಡ್ಕೊಂಡೋದು ಉತ್ತಮ ಅನ್ನೋದನ್ನು ಸಹ ನಾವು ತಿಳ್ಕೊಳ್ಳೋಣ.
ಓಂ ಅನಘಾಯ ನಮಃ.
ಪ್ರತಿಯೊಂದು ಮನೆಗೂ ಸಂಪು ತುಂಬಾ ಇಂಪಾರ್ಟೆಂಟ್. ಅದರಲ್ಲೂ ಅದು ಈಶಾನ್ಯದಲ್ಲಿ ಇರಬೇಕು ಅನ್ನುವಂಥದ್ದು ಅದೊಂದು ಮೂಲ ನಿಯಮ. ಏನು ನಾವು ಈಶಾನ್ಯದಲ್ಲಿ ಸಂಪನ್ನ ಏನು ಇಟ್ಕೋತೀವೋ ನೋಡಿ, ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ. ಈ ಈಶಾನ್ಯದಲ್ಲಿ ಏನ್ ನಾವು ಈ ರೀತಿಯಾಗಿ ಸಂಪನ್ನ ಇಟ್ಕೋತೀವಿ, ಈ ಸಂಪು ನಮಗೆ ಎಷ್ಟು ಶುದ್ಧವಾಗಿರುತ್ತೋ ಅಷ್ಟು ಒಳ್ಳೆಯ ರಿಸಲ್ಟ್ ಅನ್ನ ಕೊಡುತ್ತೆ. ನಮ್ಮ ಕೆಲಸಗಳು ಸುಗಮವಾಗಿ ನಡೀತಕ್ಕಂಥದ್ದು, ಮುಖ್ಯವಾಗಿ ನಿಮ್ಮ ಬುದ್ಧಿ ಚುರುಕಾಗಿರುತ್ತೆ, ಮತ್ತೆ ನಿಮ್ಮ ಮನೆಯ ಮಕ್ಕಳ ಬುದ್ಧಿ ಚುರುಕಾಗಿರುತ್ತೆ. ಓದುವ ಮಕ್ಕಳು ಅಂದ್ರೆ ಸ್ಕೂಲ್ಗೆ ಹೋಗೋ ಮಕ್ಕಳು ಬುದ್ಧಿ ಚುರುಕಾಗಿರ್ಬೇಕಂದ್ರೆ ನಿಮ್ಮ ಮನೆ ಸಂಪು ಕ್ಲೀನ್ ಆಗಿರ್ಬೇಕು, ನೀಟಾಗಿರ್ಬೇಕು. ಅದ್ರಲ್ಲಿ ಪಾಚಿ ಕಟ್ಕೊಂಡು ಆ ಅಲ್ಗೀಸ್ ಅಂತ ಕರಿತೀವಿ, ಅಂದ್ರೆ ಈ ಪಾಚಿಗಳು ಬೆಳೆದ್ ಬಿಟ್ಟಿರುತ್ತೆ. ಈ ಹಸಿರು ಪಾಚಿಗಳು ಬೆಳೆದು ಅದೊಂದು ಗಲೀಜ್ ಗಲೀಜಾಗಿ ಇಟ್ಕೊಂಡಾಗ ನಿಮ್ಮ ಬುದ್ಧಿ ಚುರುಕಾಗಿ ಕೆಲಸ ಮಾಡಲ್ಲ, ಮತ್ತೆ ನಿಮ್ಮ ಬುದ್ಧಿ ನಿಮ್ಮ ಅನುಕೂಲಕ್ಕೆ ಉಪಯೋಗ ಆಗಲ್ಲ. ಇನ್ಯಾರೋ ಅನುಕೂಲ ಮಾಡ್ಕೋತಾ ಇರ್ತಾರೆ, ಆದ್ರೆ ನಿಮಗೆ ಏನು ಅನುಕೂಲ ಬರಬೇಕೋ ಅದು ನಿಮ್ಮ ಆಲೋಚನೆಗಳು ನಿಮಗೆ ವರ್ಕ್ ಆಗಲ್ಲ. ಹಾಗಾಗಿ ಇನ್ನು ಮತ್ತೆ ಯಾರ ಮೇಲೂ ಡಿಪೆಂಡ್ ಆಗ್ಬೇಕಾಗ್ಬರುತ್ತೆ. ಸೊ ಇದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ನಾವು ಕೆಲವೊಬ್ರು ವರ್ಷಗಟ್ಲೆ ಆ ಸಂಪನ್ನ ಕ್ಲೀನ್ ಮಾಡದೇನೆ ಹಾಗೆ ಇಟ್ಕೊಂಡ್ಬಿಡ್ತಾರೆ. ಎಷ್ಟೋ ಜನ ವರ್ಷಗಟ್ಲೆ ಇಟ್ಕೊಂಡಾಗ ಅದ್ರಲ್ಲಿ ಹುಳುಗಳೆಲ್ಲ ಆಗ್ಬಿಟ್ಟಿರುತ್ತೆ. ಒಂದು ಕೇಸ್ ಸ್ಟಡಿ ನೋಡಕ್ ಹೋದ್ರೆ ಒಬ್ರಿಗೆ ತುಂಬಾ ಸಿವಿಯರ್ ಬ್ರೈನ್ ರಿಲೇಟೆಡ್ ಇಶ್ಯೂ ಆಗಿರುತ್ತೆ, ಅವರು ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿರ್ತಾರೆ. ಅವರಿಗೆ ಆ ಸಂಪನ್ನ ನೋಡಿದಾಗ ಅದರಲ್ಲಿ ಹುಳುಗಳು ತುಂಬಿರುತ್ತೆ. ಆ ಸಂಪನ್ನ ಕ್ಲೀನ್ ಮಾಡಿಸಿ ಆಮೇಲೆ ಅದರಲ್ಲಿ ಶುದ್ಧವಾದ ನೀರನ್ನ ತುಂಬಿ ಅಂತ ಹೇಳಿದಾಗ ಅವ್ರಿಗೆ ಏನ್ ಟ್ರೀಟ್ಮೆಂಟ್ ತಗೋತಾ ಇದ್ರು ಆ ಟ್ರೀಟ್ಮೆಂಟ್ ವರ್ಕ್ ಆಯ್ತು. ಇಲ್ಲಾಂದ್ರೆ ಟ್ರೀಟ್ಮೆಂಟೇ ವರ್ಕ್ ಆಗಲ್ಲ ಅನ್ನೋ ಸ್ಥಿತಿಗೆ ಅವರು ತಲುಪಿದ್ರು. ಈ ರೀತಿಯಾಗಿ ಇನ್ನು ಹತ್ತು ಹಲವು ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಆ ಸಂಪನ್ನ ನಾವು ಕ್ಲೀನ್ ಆಗಿ ಇಟ್ಕೊಳ್ಳದೆ ಹೋದಾಗ ನಿಮ್ಮ ತಲೆಯಲ್ಲಿ ಈ ಕೂದಲಲ್ಲಿ ಡ್ಯಾಂಡ್ರಫ್ ಆಗುವಂಥದ್ದು, ಮತ್ತೆ ಆ ನೀರ್ ಕೂಡ ಶುದ್ಧವಾಗಿರಲ್ಲ. ನೋಡಿ, ನಾವು ಸೈಂಟಿಫಿಕ್ ಆಗಿ ನೋಡಕ್ ಹೋದಾಗ ಆ ನೀರ್ ಶುದ್ಧವಾಗಿರಲ್ಲ. ತುಂಬಾ ದಿನದಿಂದ ಆ ಪಾಚಿಯ ಜೊತೆ ಆ ಪಾಚಿಯ ಸಂಪರ್ಕದಲ್ಲಿರ್ತಕ್ಕಂಥ ನೀರಲ್ಲಿ ಕಲ್ಮಶಗಳಿರುತ್ತೆ. ಆ ನೀರು ಹರಿಯೋ ನೀರಲ್ಲ ನೋಡಿ, ಅದು ನಿಂತ ನೀರು, ನಿಂತು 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 ಅದ್ರಲ್ಲಿ ಕೆಳಗಡೆ ಒಂದು, ನೀವೀಗ ಹೊಸ ಟ್ಯಾಂಕರ್ ತಗೊಂಬಂದ್ ನೀರ್ ಹಾಕ್ತೀರಾ, ಕೆಳಗಡೆ ಒಂದ್ ಲೇಯರ್ ನಿಂತ್ಕೊಂಡಿರುತ್ತೆ, ಅದು ಖರ್ಚೇ ಆಗಿರಲ್ಲ. ಆ ನೀರಲ್ಲೇ ಈ ನೀರು, ಆ ನೀರಲ್ಲೇ ಇನ್ನೊಂದ್ ನೀರು ಅನ್ನೋ ತರ ಅದು ರೊಟೇಷನ್ ಆಗ್ತಾ ಇರುತ್ತೆ. ಬಿಟ್ರೆ ಆ ನೀರು ಸಂಪೂರ್ಣ ಖಾಲಿ ಆಗಿರಲ್ಲ. ಹಾಗಾಗಿ ಅಲ್ಲಿ ಕೆಳಗಡೆ ಒಂದು ಈ ಬೋರ್ವೆಲ್ ನೀರ್ ಆಗ್ಬಿಟ್ರೆ ಅದ್ರಲ್ಲಿ ಕೆಲವೊಂದು ಆ ವೇಟ್ ಆಗಿರುವಂತಹ ಮಣ್ಣು, ಡಸ್ಟ್ ಅವೆಲ್ಲ ಇರುತ್ತೆ, ಅದು ಹೋಗಿ ಕೆಳಗಡೆ ಕುತ್ಕೊಂಡ್ಬಿಡುತ್ತೆ. ಈ ಪಾಚಿ ಬೆಳೆಯೋದಕ್ಕೆ ಇನ್ನಷ್ಟು ಪುಷ್ಟಿ ನೀಡುತ್ತೆ. ಒಂದು ಸಂಪನ್ನ ನಾವು ಮುಚ್ಚಿ ಇಡ್ತಕ್ಕಂಥದ್ದು ಸೇಫ್ಟಿಗೋಸ್ಕರ ಮುಚ್ಚಲೇಬೇಕು. ಆದರೆ ಅದರೊಳಗಡೆ ಸೂರ್ಯನ ಕಿರಣಗಳ ಪ್ರವೇಶ ಆಗದೆ ಇರೋ ಕಾರಣಕ್ಕೆ ಅಲ್ಲಿ ಬ್ಯಾಕ್ಟೀರಿಯಾಗಳು ಉಲ್ಬಣವಾಗ್ತವೆ, ಉದ್ಭವ ಆಗ್ತವೆ. ಹಾಗಾಗಿ ಆ ನೀರು ಕಲುಷಿತಗೊಳ್ಳುತ್ತೆ. ಆ ನೀರು ಅಷ್ಟೊಂದು ನಿಮಗೆ ಚರ್ಮದ ಅಲರ್ಜಿಗಳನ್ನ ಕೊಡ್ಬೋದು, ಕೂದಲು ಕೂದಲಿನಲ್ಲಿ ಹೊಟ್ಟಾಗ್ತಕ್ಕಂಥದ್ದು, ತಲೆಯಲ್ಲಿ ಏನಾಗ್ತಕ್ಕಂಥದ್ದು, ಹೆಣ್ಮಕ್ಳು ಸಾಕಷ್ಟು ತಲೆಗೆ ಸಂಬಂಧಿ ಕಾಯಿಲೆಗಳು, ಕೂದಲು ಉದುರ್ತಕ್ಕಂಥದ್ದು, ಇವೆಲ್ಲವನ್ನು ಅನುಭವಿಸ್ತಾರೆ. ಮತ್ತೆ ಇನ್ನೂ ಡೀಪ್ ಆಗಿ ನೋಡಕ್ ಹೋದಾಗ ಆ ಸಂಪನ್ನ ಯಾರು ಕರೆಕ್ಟಾಗಿ ಮೇಂಟೈನ್ ಮಾಡ್ತಾ ಇಲ್ವೋ ಅಂತ ಟೈಮಲ್ಲಿ ಅವರಿಗೆ ಅವರ ಮನೆಯಲ್ಲಿ ಇ ಎನ್ ಟಿ ಸಮಸ್ಯೆಗಳು ಅಂತೀವಿ ನಾವು, ಕಣ್ಣು, ಕಿವಿ, ಮೂಗು, ಬಾಯಿ ಏನಿದೆ ಅಲ್ವಾ, ಇದು ಇದರಲ್ಲಿ ನಿಮ್ಗೆ ಕಣ್ಣಿಗೆ ಸಂಬಂಧಪಟ್ಟಂತ ಇನ್ಫೆಕ್ಷನ್ಗಳು ಪದೇ ಪದೇ ಆಗುವಂಥದ್ದು, ಅಥವಾ ಮೂಗು ಆ, ನೆಗಡಿ ಪದೇ ಪದೇ ಆಗೋದು, ಮೂಗು ಸೋರ್ತಾ ಇರುವಂಥದ್ದು, ಏನಾದ್ರೂ ಮೂಗು ಸೋರುವಂಥದ್ದು ನಿಲ್ಲದೆ ಇರುವಂಥದ್ದು, ಮತ್ತೆ ಮತ್ತೆ ಆಸ್ಪತ್ರೆಗೆ ಹೋಗ್ಲೇಬೇಕು, ಮೆಡಿಸಿನ್ ತಿನ್ಲೇಬೇಕು, ಈ ತರ ಆಗುವಂಥದ್ದು, ಕೋಲ್ಡ್ ಕಾಫಿನ ಇನ್ಫೆಕ್ಷನ್ ಬಹಳ ಬೇಗ ಆಗುವಂಥದ್ದು, ಈ ರೀತಿಯಾಗಿ ಮತ್ತೆ ಗಂಟಲು ಬೇನೆ, ಕೆಮ್ಮು, ಕಫದ ಸಮಸ್ಯೆ, ಕಿವಿ ಕಿವಿ ಸೋರುವಿಕೆ, ಈ ರೀತಿಯ ಸಮಸ್ಯೆಗಳೇನಿದೆ ಇದು ಸಂಪನ್ನ ನಾವು ಎಷ್ಟು ಕಲುಷಿತವಾಗಿ ಇಟ್ಕೋತೀವೋ ಅದರ ಪರಿಣಾಮ ಆಗುತ್ತೆ. ಕೆಲವೊಬ್ಬರಂತೂ ಸಂಪನ್ನ ವರ್ಷಗಟ್ಲೆ ಎರಡು ವರ್ಷ ಮೂರು ವರ್ಷ ಆದ್ರೂ ಕ್ಲೀನ್ ಮಾಡೋದಿಲ್ಲ. ಅವಾಗ ಆ ಸಂಪು ಒಂದೇ, ಪಿಟ್ಗುಂಡಿನೂ ಒಂದೇ. ಆ ಸಂಪು ಪಿಟ್ಗುಂಡಿಯ ಎಫೆಕ್ಟ್ ಕೊಡಕ್ ಶುರು ಮಾಡುತ್ತೆ. ಶುದ್ಧ ನೀರಿದ್ದಾಗ ಮಾತ್ರ ಅದು ನಿಮಗೆ ಸಂಪಿನ ಎಫೆಕ್ಟ್ ಕೊಡುತ್ತೆ. ಗಲೀಜಾಗೋದ್ರೆ ಅದು ಪಿಟ್ಗುಂಡಿ ಎಫೆಕ್ಟ್ ಕೊಡುತ್ತೆ. ಪಿಟ್ಗುಂಡಿ ಎಫೆಕ್ಟ್ ಕೊಟ್ಟಾಗ ಏನಾಗುತ್ತೆ, ನ್ಯೂರಾಲಜಿಕಲ್ ಸಮಸ್ಯೆಗಳನ್ನ ಕೊಡುತ್ತೆ, ತಲೆಗೆ ಸಂಬಂಧಿಸಿದ ಕಾಯಿಲೆಗಳನ್ನ ಕೊಡುತ್ತೆ, ಬುದ್ಧಿ ಮಂಕಾಗ್ಬಿಡುತ್ತೆ. ಕೆಲವೊಂದು ಸಂದರ್ಭದಲ್ಲಿ ನೋಡಿದಾಗ ಅಷ್ಟೊಂದು ಗಲೀಜಾಗಿರುವಂತ ತುಂಬಾ ವರ್ಷಗಟ್ಟಲೆ ಕ್ಲೀನ್ ಮಾಡದಿರೋ ಸಂಪನ್ನ ಯಾರು ಹೊಂದಿರ್ತಾರೋ ಅವರು ಬ್ರೈನ್ ರಿಲೇಟೆಡ್ ಇಶ್ಯೂಗಳನ್ನ ಅನುಭವಿಸ್ಬೇಕಾಗುತ್ತೆ. ಕೆಲವೊಬ್ರು ಬ್ರೈನ್ ಟ್ಯೂಮರ್ ಆಗಿರ್ಬೋದು, ಬ್ರೈನ್ ಹ್ಯಾಮರೇಜ್ ಆಗಿರ್ಬೋದು, ಬ್ರೈನ್ ಅಲ್ಲಿ ಬ್ಲಡ್ ಕ್ಲಾಟ್ ಆಗ್ತಕ್ಕಂಥದ್ದು, ಇಂತಹ ಸಮಸ್ಯೆಗಳು ಸಿವಿಯರ್ ಸಮಸ್ಯೆಗಳಿಗೆ ದಾರಿ ಮಾಡ್ಕೊಡ್ತೀವಿ. ಈಗ ನೀವು ಅದನ್ನ ಒಂದು ಕುಡಿಯುವ ನೀರು ಅನ್ನೋ ಭಾ ಅನ್ನೋ ರೀತಿಯಲ್ಲಿ ನೀವು ಮನೇಲಿ ಹೇಗೆ ಸ್ವಚ್ಛವಾಗಿ ಸ್ಟೋರ್ ಮಾಡ್ತೀರೋ ಆ ತರ ಸ್ಟೋರ್ ಮಾಡ್ಕೋಬೇಕು. ಆಬ್ವಿಯಸ್ಲಿ ನಾವು ಮನೆಗೆ ಬಂದಾಗ ಅದನ್ನ ಫಿಲ್ಟರ್ ಮಾಡ್ತೀವಿ, ಆದ್ರೆ ಕೆಲವೊಂದು ಪಾಚಿಗಳು ಎಷ್ಟು ಡೇಂಜರ್ ಇರ್ತಾವಂದ್ರೆ ಆ ಒಂದು ನೀರು ನೀವು ಫಿಲ್ಟರ್ ಮಾಡಿದ್ರು ಕೂಡ ಅದರ ಒಂದು ಇದನ್ನ ಅದು ಬಿಟ್ಕೊಡಲ್ಲ, ಅದರ ಒಂದು ಅಂಶವನ್ನ. ಅವಾಗ ಅದು ನಿಮ್ಮ ಅನಾರೋಗ್ಯಕ್ಕೆ ಕಾರಣವಾಗುತ್ತೆ. ಕೆಲವೊಬ್ಬರಿಗೆ ಇನ್ಸೋಮೇನಿಯಾ ಕಾಯಿಲೆಗಳಿರುತ್ತೆ. ಅಂತಂದ್ರೆ ರಾತ್ರಿ ನಿದ್ದೆನೆ ಬರೋದಿಲ್ಲ, ಎಷ್ಟೇ ಪ್ರಯತ್ನ ಪಟ್ಟರು ನಿದ್ದೆ ಬರೋದಿಲ್ಲ. ಆ ನಿದ್ದೆಗಣ್ಣಲ್ಲೇ ಬೆಳಗ್ಗೆ ಹೋಗಿ ಆಫೀಸಲ್ಲಿ ವರ್ಕ್ ಮಾಡ್ಕೊಂಡ್ ಬರ್ತಾರೆ, ಮತ್ತೆ ಮನೆಗೆ ಬರ್ತಾರೆ, ಮತ್ತೆ ನಿದ್ದೆ ಬರಲ್ಲ. ಆ ಇನ್ಸೋಮಿನಿಯಾ ಅನ್ನೋ ಕಾಯಿಲೆ ತಲೆನೋವು ತರುತ್ತೆ, ತಲೆನೋವು, ಮೈಗ್ರೇನು. ಇನ್ನೊಂದು ಹೆಚ್ಚಿನ ಮುಂದಕ್ಕೆ ಹೋದಾಗ ಅದು ತಲೆಗೆ ಸಂಬಂಧಪಟ್ಟಿರ್ತಕ್ಕಂಥ, ನೋಡಿ, ನಿದ್ದೆ ಇಲ್ಲದೆ ಇದ್ರೆ ನಮ್ಮ ಬ್ರೈನ್ ಕೆಲಸ ಮಾಡೋದಿಲ್ಲ. ಹಾಗಾದ್ರೆ ಈ ಸಂಪನ್ನ ಎಷ್ಟು ದಿನಕ್ಕೊಮ್ಮೆ ಕ್ಲೀನ್ ಮಾಡಬೇಕು? ತಿಂಗಳಿಗೊಮ್ಮೆ ಮಾಡಿದ್ರೆ ಸರ್ವೋತ್ತಮ, ಎರಡು ತಿಂಗಳಿಗೊಮ್ಮೆ ಮಾಡಿದ್ರೆ ಅತ್ಯುತ್ತಮ. ಇನ್ನು ಉತ್ತಮ ಮೂರನೇ ಪಾಯಿಂಟ್ ಕೊಡ್ತೀನಿ ನಿಮಗೆ. ನಿಮಗೂ ಕೂಡ ಬರ್ಡನ್ ಆಗ್ಬಾರ್ದು, ಯಾಕಂದ್ರೆ ಸಿಟಿಗಳಲ್ಲಿ ಅದನ್ನ ಕ್ಲೀನ್ ಮಾಡಿಸೋದು ತುಂಬಾ ಕಷ್ಟ. ಅದಕ್ಕೆ ಕೆಲವೊಮ್ಮೆ ಅದು ಬಹಳ ಆಳದಲ್ಲಿರುತ್ತೆ, ಅದನ್ನ ಕೆಳಗಡೆ ಇಳಿದು ಒಬ್ರು ಕ್ಲೀನ್ ಮಾಡಕ್ ಒಬ್ರು ಬರ್ಬೇಕಾಗುತ್ತೆ, ಬೇರೆಯವ್ರನ್ನೇ ಕರೆಸ್ಬೇಕು. ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರೋ ಕಾರಣಕ್ಕೆ ಈ ಕೆಲಸದಲ್ಲಿ ಸೊ ಇಲ್ಲಿ ಏನ್ ಮಾಡಬಹುದು ಅಂತ ಒಂದು ಸಜೆಷನ್ ನಿಮ್ಗೆ ಕೊಡ್ಬೇಕು ಅಂತಂದ್ರೆ, ಒಂದು ವರ್ಷದಲ್ಲಿ ಹನ್ನೆರಡು ತಿಂಗಳು ಇದನ್ನ ನಾಲ್ಕು ಭಾಗ ಮಾಡಿ.
ಅವಾಗ ಮೂರು ತಿಂಗಳು ಕರೆಕ್ಟಾ? ಮೂರು ತಿಂಗಳು ನಿಮಗೆ ಬಂತು. ಮೂರು ತಿಂಗಳು ಅಂದ್ರೆ ಕ್ವಾರ್ಟರ್ಲಿ, ಅಂದ್ರೆ ಮೂರು ತಿಂಗಳಿಗೊಮ್ಮೆ. ಮೂರು ತಿಂಗಳಿಗೊಮ್ಮೆ ಮಾಡಿದಾಗ ಉತ್ತಮವಾಗಿ ಅದು ಅಟ್ಲೀಸ್ಟ್ ಒಂದು ಪಾಚಿ ಎಲ್ಲ ರಿಮೂವ್ ಆಗುತ್ತೆ, ನಿಮ್ಗೆ ಒಂದು ಸ್ವಚ್ಛ ಶುಭ್ರವಾದ ನೀರನ್ನ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಆರು ತಿಂಗಳ ವರ್ಷಗಳಿಗೊಮ್ಮೆ ಮಾಡ್ತೀನಿ ಅಂತಂದ್ರೆ ಅದು ಅಷ್ಟೊಂದು ಸಮಂಜಸ ಅಲ್ಲ, ಅಧಮ ಅಂತ ಕರಿತೀನಿ. ಯಾವುದೇ ಕಾರಣಕ್ಕೂ ಮೂರು ತಿಂಗಳಿಗೊಮ್ಮೆ ಒಂದು ಸಂಪನ್ನ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯ ಮಕ್ಕಳು ಚುರುಕಾಗಿರ್ತಾರೆ, ನೀವು ಚುರುಕಾಗಿರ್ತೀರಾ, ನಿಮ್ಮ ಮನೆಯವರೆಲ್ಲರ ಆರೋಗ್ಯದ ಒಂದು ಭಾಗ್ಯವೂ ಕೂಡ ನಿಮ್ಗೆ ಸಿಗಲಿದೆ, ಮತ್ತೆ ನಿಮ್ಮ ಮನೆಯ ವಾತಾವರಣ ಕೂಡ ಫ್ರೆಶ್ ಆಗಿರುತ್ತೆ ಅಂತ ಹೇಳ್ತೀನಿ. ಮತ್ತೆ ಆ ನೀರನ್ನ ನೀವು ಬಳಸೋದ್ರಿಂದ ನಿಮ್ಮ ತಲೆಯ ಆರೋಗ್ಯ, ನಿಮ್ಮ ಚರ್ಮದ ಆರೋಗ್ಯ, ನಿಮ್ಮ ದೇಹದ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯವನ್ನು ಹೊಂದಬಹುದು ಅನ್ನುವಂತಹ ವಿಚಾರವನ್ನ ಅಲ್ಲಗಳೆಯೋದಕ್ಕಾಗೋದಿಲ್ಲ. ಹಾಗಾಗಿ ನಾವು ಉಪಯೋಗಿಸ್ತಕ್ಕಂತಹ ನೀರು, ಕುಡಿತಕ್ಕಂತಹ ನೀರು ಎಷ್ಟು ಶುದ್ಧವಾಗಿದೆಯೋ ಅಷ್ಟೇ ಶುದ್ಧವಾಗಿರ್ಲಿ ಅಂತ ಹೇಳಿ ಸಂಪನ್ನ ಮೂರ್ ತಿಂಗಳಿಗೊಮ್ಮೆ ಕ್ಲೀನ್ ಮಾಡಿ ಶುದ್ಧವಾದ ನೀರನ್ನ ತುಂಬಿಸ್ಕೊಂಡು ಶುದ್ಧವಾದ ನೀರಿನಿಂದ ಬಳಕೆ ಮಾಡಿ ಆರೋಗ್ಯವಾಗಿರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಸಂಪಿನಲ್ಲಿ ಎಷ್ಟು ಶುದ್ಧವಾದ ನೀರಿದೆಯೋ ಅಷ್ಟು ನಿಮ್ಮ ಕೆಲಸಗಳು ಸ್ಪೀಡ್ ಆಗಿ ಆಗ್ತವೆ, ನಿಮ್ಮ ಕೆಲಸಗಳು ಕಾರ್ಯಗಳು ಅಷ್ಟು ಬೇಗ ನಡೆದು ನಡೆಯುತ್ತವೆ ಅನ್ನುವಂತಹ ವಿಚಾರವನ್ನ ಮರೆಯಬೇಡಿ. ನಿಮ್ಮ ಜೀವನವನ್ನ ಸುಗಮವಾಗಿಸ್ಕೊಳ್ಳಿ, ನಿಮ್ಮ ಕೈಯಲ್ಲೇ ಇರುತ್ತೆ ಸರಿಪಡಿಸ್ಕೊಳ್ಳೋದು. ಬಳಸ್ತಾ ಇರುವಂತಹ ನೀರು ಆ ರೀತಿಯಾಗಿ ಎಷ್ಟು ಸಂಪು ಮುಖ್ಯನೋ ಅಷ್ಟೇ ಸಿಂಟೆಕ್ಸ್ ಕೂಡ. ಸಂಪನ್ನ ಹೇಗೆ ಕ್ಲೀನ್ ಮಾಡ್ತೀರೋ ಅದೇ ಸಮಯದಲ್ಲಿ ಸಿಂಟೆಕ್ಸ್ ಕೂಡ ಕ್ಲೀನ್ ಮಾಡ್ಕೊಳ್ಳಿ. ವರ್ಷಕ್ಕೊಂದು ವರ್ಷವನ್ನ ಸಿಂಪಲ್ ಆಗಿ ನಾಲ್ಕು ಭಾಗ ಮಾಡಿದಾಗ ಮೂರು ತಿಂಗಳು ಬಂತು. ಮೂರು ತಿಂಗಳಿಗೆ ಒಮ್ಮೆ ನಿಮ್ಮ ಕ್ಯಾಲೆಂಡರ್ ಮಾರ್ಕ್ ಮಾಡ್ಕೊಂಡ್ಬಿಡಿ. ಒಬ್ಬ ಕ್ಲೀನ್ ಮಾಡೋವನ್ನ ಗೊತ್ತು ಮಾಡ್ಕೊಳ್ಳಿ, ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಬಿಡಿ, ನೋಡಪ್ಪ ಕ್ಯಾಲೆಂಡರ್ ನೀನ್ ಮಾರ್ಕ್ ಮಾಡ್ಕೊಂಡ್ಬಿಡು, ಈ ತಿಂಗಳಲ್ಲಿ ಮೂರು ತಿಂಗಳಿಗೊಮ್ಮೆ ಈ ಟೈಮಿಗೆ ಬಂದು ಕ್ಲೀನ್ ಮಾಡ್ಕೊಟ್ಟು ಹೋಗುವಂತ. ಹೇಗೆ ನೀವು ನಿಮ್ಮ ಸಂಪನ್ನ ಕ್ಲೀನ್ ಮಾಡ್ತೀರೋ ಅದೇ ಸಮಯದಲ್ಲಿ ನಿಮ್ಮ ಸಿಂಟೆಕ್ಸ್ ಸಹ ಕ್ಲೀನ್ ಮಾಡ್ಕೋಬೇಕು. ಆಗ ಮಾತ್ರ ನಿಮ್ಗೆ ಶುದ್ಧವಾದ ನೀರು ಸ್ನಾನಕ್ಕಾಗ್ಲಿ ಬಳಕೆಗಾಗ್ಲಿ ಸಿಗುತ್ತೆ. ಎಷ್ಟೋ ಜನ ಆ ಟ್ಯಾಪ್ ನೀರನ್ನೇ ಅಡಿಗೆ ಮಾಡಕ್ ಸಹ ಬಳಸ್ತಾರೆ. ಹಾಗಾಗಿ ನಾನು ನಿಮ್ಗೆ ಕೊಡ್ತಾ ಇರುವಂತಹ ಸಲಹೆ, ನಿಮ್ಮ ಜೀವನವನ್ನ ಶುದ್ಧ ನೀರಿನೊಂದಿಗೆ ಶುಭ್ರವಾಗಿ ಆರೋಗ್ಯಕರವಾಗಿ ಇಟ್ಕೊಳ್ಳಿ. ಅದೇ ರೀತಿ ಇದು ವಾಸ್ತುವು ಸಹ, ವಾಸ್ತುವಿನಲ್ಲಿ ಏನೆಲ್ಲ ವಿಚಾರಗಳಿದೆ ಅದರಿಂದ ನಿಮ್ಗೆ ಏನೇನು ಲಾಭ ಆಗುತ್ತೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನಿಮಗೆ ಬಿಟ್ಟಿದ್ದು ಯಾವ ರೀತಿಯಾಗಿ ಅದನ್ನ ಪಾಲಿಸ್ತೀರಾ ಅನ್ನುವಂಥದ್ದು. ಪಾಲಿಸಿ ನಿಮ್ಮ ಜೀವನವನ್ನ ಆ ಸುಭಿಕ್ಷಗೊಳಿಸ್ಕೊಳ್ಳಿ, ಆರೋಗ್ಯವಾಗಿರಿ ಅಂತ ಹೇಳ್ತಾ ನಮ್ಮ ಚಾನೆಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು, ನಮಸ್ಕಾರ.